ಪತಿಯ ಕ್ರೆಡಿಟ್ ಕಾರ್ಡ್ನಿಂದಲೇ ರನ್ಯಾ ಟಿಕೆಟ್ ಬುಕ್ ಮಾಡಿರೋ ಮಾಹಿತಿ ಈಗ ಗೊತ್ತಾಗ್ತಿದೆ. ಡಿಆರ್ಐ ಮುಂದೆ ಗೋಲ್ಡ್ ಬ್ಯೂಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜತಿನ ಹುಕ್ಕೇರಿ ಹೆಸರಲ್ಲಿರುವಂತಹ ಕ್ರೆಡಿಟ್ ಕಾರ್ಡ್ ಅನ್ನ ಬಳಸಿಕೊಂಡು ದುಬೈ ಟಿಕೆಟ್ ಅನ್ನ ಬುಕ್ ಮಾಡಿರೋದು. ಕ್ರೆಡಿಟ್ ಕಾರ್ಡ್ ಸಂಬಂಧ ಜತಿನ್ ಜೊತೆ ಈಗಾಗಲೇ ವಿಚಾರಣೆ ಕೂಡ ಆಗಿದೆ. 2 ಬಾರಿ ಡಿಆರ್ಐ ಟೀಮ್ನಿಂದ ಎನ್ಕ್ವೈರಿ ಕೂಡ ಆಗಿರುವಂಥದ್ದು. ಈ ಮೂಲಕವಾಗಿ ಮತ್ತೊಂದಿಷ್ಟು ಪ್ರಮುಖ ಅಂಶಗಳು ತಿಳಿತಾ ಇದೆ. ಅಥವಾ ಒಂದು ಕಡೆ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ನಾನು ಎಂದೂ ಕೂಡ ಇಂಥ ಪ್ರಕರಣಗಳನ್ನ ನಾನು ಮಾಡಿಲ್ಲ, ನನಗೆ ಗೊತ್ತೇ ಇಲ್ಲ, ನನ್ನನ್ನು ಟ್ರ್ಯಾಪ್ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಇನ್ನೊಂದು ಕಡೆ ದುಬೈ ಟ್ರಾವೆಲ್ ಕಹಾನಿ ಏನಿದೆಯಲ್ಲ, ಗಡಿ ಗಡಿಗೆ ಅನೇಕ ಬಾರಿ ದುಬೈಗೆ ಹೋಗಿ ಬಂದಿರೋ ಈ ವಿಚಾರದಲ್ಲಿ ಸ್ವತಃ ರನ್ಯಾರಿಂದಲೇ ಟಿಕೆಟ್ ಬುಕ್ ಆಗಿತ್ತನ್ನೋ ಅಂಶ ಈಗ ತಿಳಿತಾ ಇದೆ. ಅಂದ್ರೆ ಪತಿಯ ಕ್ರೆಡಿಟ್ ಕಾರ್ಡನ್ನ ಬಳಕೊಂಡು ಯೂಸ್ ಮಾಡಿಕೊಂಡು ಟಿಕೆಟ್ ಅನ್ನ ಬುಕ್ ಮಾಡಿರೋದು ಈಗ ತಿಳಿತಾ ಇದೆ.